Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಗಣಿತದ ಎರಡನೇ ಅಧ್ಯಾಯವಾದ ಸಂಖ್ಯೆಗಳು ಎಂಬ ಪಾಠದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಆರನ್ನು ತಿಳಿಯೋಣ ಮಕ್ಕಳೇ. ಈಗ ಆಲ್ರೆಡಿ ಎರಡು ಪಾಯಿಂಟ್ ಒಂದು, ಎರಡು ಪಾಯಿಂಟ್ ಎರಡು, ಎರಡು ಪಾಯಿಂಟ್ ಮೂರು, ಎರಡು ಪಾಯಿಂಟ್ ನಾಲ್ಕು, ಎರಡು ಪಾಯಿಂಟ್ ಐದನ್ನು ತಿಳಿದಿದ್ದೇವೆ. ಮುಂದಿನ ಅಭ್ಯಾಸ ಎರಡು ಪಾಯಿಂಟ್ ಆರನ್ನು ತಿಳಿಯೋಣ. ನೋಡಿ ಮಕ್ಕಳೇ, ರೋಮನ್ ಸಂಖ್ಯೆ ಒಂದು, ಬಿಟ್ಟ ಜಾಗ ತುಂಬಿರಿ ಅಂತ ಇದೆ. ನೋಡಿ, ಇಲ್ಲಿ ನಾಲ್ಕು, ಆರು, ಎಂಟು, ಐದು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಯಾವ ಯಾವ ಸಂಖ್ಯೆಗಳಿವೆ? ನಾಲ್ಕು, ಆರು, ಎಂಟು, ಐದು. ಈ ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ನೀವು ಮಾಡಬೇಕು. ಹಾಗಾದರೆ ಈ ನಾಲ್ಕು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು ಮಕ್ಕಳೇ? ಎಂಟು. ಹಾಗಾದರೆ ಎಂಟನ್ನು ಮೊದಲು ಬರೆಯಿರಿ. ಎಂಟರ ನಂತರದ ದೊಡ್ಡ ಸಂಖ್ಯೆ ಯಾವುದು ಮಕ್ಕಳೇ? ಆರು. ನಂತರ ಸಂಖ್ಯೆ ಆರನ್ನು ಬರೆಯಿರಿ. ನಂತರ ನಾಲ್ಕು ಮತ್ತು ಐದು ಸಂಖ್ಯೆಗಳು ಉಳಿದಿವೆ ಅಲ್ವಾ? ನಾಲ್ಕು ಮತ್ತು ಐದರಲ್ಲಿ ದೊಡ್ಡ ಸಂಖ್ಯೆ ಯಾವುದು ಮಕ್ಕಳೇ? ಐದು. ನಂತರದ ಸಂಖ್ಯೆ ನಾಲ್ಕು. ಈ ರೀತಿಯಲ್ಲಿ ನೋಡಿ, ಎಂಟು ಸಾವಿರದ ಆರುನೂರ ಐವತ್ನಾಲ್ಕು ಇದು ದೊಡ್ಡ ಸಂಖ್ಯೆ. ನೋಡಿ, ಎಂಟು, ನಂತರ ಆರು, ನಂತರ ಐದು, ನಂತರ ನಾಲ್ಕು, ಎಂಟು ಸಾವಿರದ ಆರುನೂರ ಐವತ್ನಾಲ್ಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಕಿಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಈ ರೀತಿ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಯನ್ನು ಮಾಡಬಹುದು. ನಂತರದ ಪ್ರಶ್ನೆ ಮೂರು ಸಾವಿರದ ನಲವತ್ತಾರು, ಇದು ಡ್ಯಾಶ್ ಅಂಕಿಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಎಷ್ಟು ಅಂಕಿಗಳಿವೆ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಅಂಕಿಗಳಿವೆ ಅಲ್ವಾ? ಹಾಗಾಗಿ ನಾಲ್ಕು ಅಂತ ಬರೀರಿ. ನಾಲ್ಕು ಅಂಕಿಗಳ ಸಂಖ್ಯೆ. ನಂತರದ ಪ್ರಶ್ನೆ ನೋಡಿ ಮಕ್ಕಳೇ, ಏಳು ನೂರ ಮೂವತ್ನಾಲ್ಕು, ಇದು ಡ್ಯಾಶ್ ಅಂಕಿಗಳ ಸಂಖ್ಯೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕಿದೆ ಅಂತ ನೀವು ಹೇಳ್ಬೋದು. ಆದರೆ ಗರಿಷ್ಠ ಸಂಖ್ಯೆಯ ಹಿಂದ್ಗಡೆ ನಮಗೆ ಸೊನ್ನೆ ಇದ್ದರೆ ಇದಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ. ಹಾಗಾಗಿ ಇದು ಮೂರು ಅಂಕಿಗಳ ಸಂಖ್ಯೆ. ನಂತರ ನೋಡಿ ಮಕ್ಕಳೇ, ನಾಲ್ಕನೆಯ ಬಿಟ್ಟ ಸ್ಥಳ ನೋಡಿ, ಮೂರು, ಒಂದು, ಸೊನ್ನೆ, ಒಂಬತ್ತು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂತ ಇದೆ. ಚಿಕ್ಕ ಸಂಖ್ಯೆಯಿಂದ ಪ್ರಾರಂಭಿಸಬೇಕು. ನೋಡಿ ಮಕ್ಕಳೇ, ನಾಲ್ಕು ಅಂಕಿಯಿಂದ ಅತಿ ಚಿಕ್ಕ ಸಂಖ್ಯೆಯನ್ನು ಹೇಗೆ ರಚನೆ ಮಾಡೋದು ಅಂತ ಇಲ್ಲಿ ಎಷ್ಟು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ? ಮೂರು, ಒಂದು, ಸೊನ್ನೆ, ಒಂಬತ್ತು ಅಂತ ಕೊಟ್ಟಿದ್ದಾರೆ. ಈ ಅಂಕಿಗಳಿಂದ ನಾವು ಚಿಕ್ಕ ಸಂಖ್ಯೆಯನ್ನು ರಚನೆ ಮಾಡಬೇಕು. ಇಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ?
ಸೊನ್ನೆ ಅಂತ ಹೇಳ್ತೀರಾ ಅಲ್ವಾ? ಸೊನ್ನೆ, ನಂತರ ಒಂದು, ನಂತರ ಮೂರು, ನಂತರ ಒಂಬತ್ತು ಅಂತ ಹೇಳ್ತೀರಾ. ನೋಡಿ ಮಕ್ಕಳೇ, ಸೊನ್ನೆ, ಒಂದು, ಮೂರು, ಒಂಬತ್ತು ಇದು ಚಿಕ್ಕ ಸಂಖ್ಯೆ ಅಂತ ಹೇಳ್ತೀರಾ. ಆದರೆ ನೋಡಿ ಮಕ್ಕಳೇ, ಪ್ರಾರಂಭದ ಸಂಖ್ಯೆ ಸೊನ್ನೆ ಆಗಿದ್ರೆ ಅದರ ಪಕ್ಕದ ಅಂಕಿಯನ್ನು ನಾವು ಅದಲು ಬದಲು ಮಾಡಬೇಕು. ಯಾಕೆ ಅಂತಂದರೆ ಮೊದಲು ಸೊನ್ನೆ ಇದ್ದರೆ ಇದಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ. ಹಾಗಾಗಿ ನೋಡಿ ಮಕ್ಕಳೇ, ಇದನ್ನು ಅದಲು ಬದಲು ಮಾಡಿದಾಗ ಏನಾಗುತ್ತೆ? ಒಂದು ಸೊನ್ನೆ ಮೂರು ಒಂಬತ್ತು ಅಂತ ಆಗುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇದನ್ನು ಓದಿ ಮಕ್ಕಳೇ. ಒಂದು ಸಾವಿರದ ಮೂವತ್ತೊಂಬತ್ತು. ಸೊನ್ನೆ ಬಂದಾಗ ನಾವು ನಂತರದ ಸ್ಥಾನವನ್ನು ಅದಲು ಬದಲು ಮಾಡಬೇಕು. ಹಾಗಾದರೆ ಚಿಕ್ಕ ಸಂಖ್ಯೆಯನ್ನು ಬರೆಯೋಣ ಮಕ್ಕಳೇ. ನೋಡಿ, ಒಂದು ಸೊನ್ನೆ ಮೂರು ಒಂಬತ್ತು, ಒಂದು ಸಾವಿರದ ಮೂವತ್ತೊಂಬತ್ತು. ಈ ಸಂಖ್ಯೆಗಳಲ್ಲಿ ಇದು ಚಿಕ್ಕ ಸಂಖ್ಯೆ. ನಂತರ ನೋಡಿ ಮಕ್ಕಳೇ, ರೋಮನ್ ಸಂಖ್ಯೆ ಎರಡು ಸೂಚನೆಯಂತೆ ಉತ್ತರಿಸು ಅಂತ ಇದೆ. ಐದು ಎಂಟು ಏಳು ಎರಡು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆಯನ್ನು ನೀವು ಬರೀಬೇಕು. ಅತಿ ದೊಡ್ಡ ಸಂಖ್ಯೆಯನ್ನು ಹೇಗೆ ಬರೆಯೋದು ಮಕ್ಕಳೇ? ದೊಡ್ಡ ಸಂಖ್ಯೆಯಿಂದ ಪ್ರಾರಂಭಿಸಬೇಕು. ಈ ನಾಲ್ಕು ಅಂಕಿಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಎಂಟು. ಎಂಟರ ನಂತರದ ದೊಡ್ಡ ಸಂಖ್ಯೆ ಯಾವುದು ಮಕ್ಕಳೇ? ಏಳು. ಏಳರ ನಂತರ ದೊಡ್ಡ ಸಂಖ್ಯೆ ಯಾವುದು ಮಕ್ಕಳೇ? ಐದು. ನಂತರ ಎರಡು. ನೋಡಿ ಮಕ್ಕಳೇ, ಎಂಟು ಸಾವಿರದ ಏಳುನೂರ ಐವತ್ತೆರಡು ಇದು ಈ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ. ಅತಿ ಚಿಕ್ಕ ಸಂಖ್ಯೆಯನ್ನು ಹೇಗೆ ಮಾಡಬೇಕು ಮಕ್ಕಳೇ? ಚಿಕ್ಕ ಸಂಖ್ಯೆಯಿಂದ ಪ್ರಾರಂಭಿಸಬೇಕು. ಎರಡು, ನಂತರ ಐದು, ನಂತರ ಏಳು, ನಂತರ ಎಂಟು. ನೋಡಿ, ಎರಡು ಸಾವಿರದ ಐದುನೂರ ಎಪ್ಪತ್ತೆಂಟು ಇದು ಈ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ. ನಂತರದ ಪ್ರಶ್ನೆ ನೋಡಿ ಮಕ್ಕಳೇ, ಎರಡು ಎಂಟು ಒಂಬತ್ತು ಸೊನ್ನೆ ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಅತಿ ದೊಡ್ಡ ಸಂಖ್ಯೆಯನ್ನು ಹೇಗೆ ಮಾಡೋದು ನೋಡಿ ಮಕ್ಕಳೇ, ದೊಡ್ಡ ಸಂಖ್ಯೆಯಿಂದ ಪ್ರಾರಂಭಿಸಬೇಕು. ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು, ನಂತರ ಎಂಟು, ನಂತರ ಎರಡು, ನಂತರ ಸೊನ್ನೆ. ಇದು ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು. ಅತಿ ಚಿಕ್ಕ ಸಂಖ್ಯೆಯನ್ನು ರಚಿಸಿ ಮಕ್ಕಳೇ. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಸೊನ್ನೆ. ಪ್ರಾರಂಭದಲ್ಲಿ ಸೊನ್ನೆಯನ್ನು ಬರೀಬಾರ್ದು, ಹೌದಲ್ವಾ ಮಕ್ಕಳೇ? ಅದರ ಪಕ್ಕದ ಅಂಕಿಯನ್ನು ನಾವು ಅದಲು ಬದಲು ಮಾಡಬೇಕು. ಹಾಗಾದರೆ ಇದರಲ್ಲಿ ಯಾವುದು ಚಿಕ್ಕ ಸಂಖ್ಯೆ? ಸೊನ್ನೆಯನ್ನು ಬಿಟ್ಟು ಎರಡು, ನಂತರ ಸೊನ್ನೆಯನ್ನು ಬರೀಬೇಕು ಮಕ್ಕಳೇ. ನಂತರ ಎಂಟು, ನಂತರ ಒಂಬತ್ತು. ಓದಿ ಮಕ್ಕಳೇ ಇದನ್ನು, ಎರಡು ಸಾವಿರದ ಎಂಬತ್ತೊಂಬತ್ತು. ಗೊತ್ತಾಯ್ತಲ್ವಾ ಮಕ್ಕಳೇ? ಸೊನ್ನೆ ಮೊದಲು ಬಂದರೆ ಯಾವುದೇ ಬೆಲೆ ಇರೋದಿಲ್ಲ, ಹಾಗಾಗಿ ನಂತರದ ಸಂಖ್ಯೆಯನ್ನು ನಾವು ಅದಲು ಬದಲು ಮಾಡಬೇಕು. ನಂತರ ನೋಡಿ, ಮೂರು ಐದು ಎರಡು ಒಂಬತ್ತು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ಅತಿ ಚಿಕ್ಕ ಸಂಖ್ಯೆ. ಅತಿ ಚಿಕ್ಕ ಸಂಖ್ಯೆಯನ್ನು ರಚನೆ ಮಾಡಿ ಮಕ್ಕಳೇ. ಚಿಕ್ಕ ಸಂಖ್ಯೆ ರಚನೆ ಮಾಡಲು ಚಿಕ್ಕ ಸಂಖ್ಯೆಯನ್ನು ಮೊದಲು ಬರಿಬೇಕು. ಯಾವುದು ಚಿಕ್ಕ ಸಂಖ್ಯೆ? ಎರಡು. ನಂತರದ ದೊಡ್ಡ ಸಂಖ್ಯೆ ಮೂರು, ನಂತರ ಐದು, ನಂತರ ಒಂಬತ್ತು. ನೋಡಿ, ಎರಡು ಸಾವಿರದ ಮುನ್ನೂರ ಐವತ್ತೊಂಬತ್ತು ಇದು ಚಿಕ್ಕ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡಲು ದೊಡ್ಡ ಅಂಕಿಯನ್ನು ಉಪಯೋಗಿಸಬೇಕು. ನೋಡಿ, ದೊಡ್ಡ ಅಂಕಿ ಯಾವುದು? ಒಂಬತ್ತು, ನಂತರ ಐದು, ನಂತರ ಮೂರು, ನಂತರ ಎರಡು. ಒಂಬತ್ತು ಸಾವಿರದ ಐದುನೂರ ಮೂವತ್ತೆರಡು. ಈ ರೀತಿಯಲ್ಲಿ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ ಮಕ್ಕಳೇ. ಹಾಗಾದರೆ ಅಭ್ಯಾಸ ಎರಡು ಪಾಯಿಂಟ್ ಆರರಲ್ಲಿ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಲಭಿಸಿದೆ ಮತ್ತು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.